ಕುಮ್ಟಾ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಉದ್ಯಮಿ ಕಿರಣ್ ನಾಯ್ಕ್ ನೇಮಕರಾಗಿದ್ದು ಜುಲೈ ಒಂದರಿಂದ ಈ ವರ್ಷದ ನೂತನ ಕಾರ್ಯಕಾರಿ ಸಮಿತಿ ಕಾರ್ಯಾರಂಭಗೊಂಡಿದೆ ರೋಟರಿ ಕ್ಲಬ್ ಕುಮಟಾ ಘಟಕದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಕಾರ್ಯಕಾರಿ ಸಮಿತಿ ಜುಲೈ ಒಂದರಂದು ಕಾರ್ಯಾರಂಭಿಸಿದೆ ಈ ವರ್ಷದ ಅಧ್ಯಕ್ಷರಾಗಿ ಕೈಗಾರಿಕೋದ್ಯಮಿ ಕಿರಣ್ ನಾಯಕ್ ಕಾರ್ಯದರ್ಶಿಯಾಗಿ ನಿಖಿಲ್ ಕ್ಷೇತ್ರಪಾಲ್ ಹಾಗೂ ಸಹಕಾರಿ ಸೊಸೈಟಿಯ ವ್ಯವಸ್ಥಾಪಕ ಗುರುಪ್ರಸಾದ್ ಕಾಮತ್ ಅವರು ಕಾರ್ಯಾರಂಭಿಸಿದ್ದಾರೆ ಉಪಾಧ್ಯಕ್ಷರಾಗಿ ಗುರುರಾಜ್ ಶೆಟ್ಟಿ ಸಹಕಾರ್ಯದರ್ಶಿಯಾಗಿ ವಿಶಾಲ್ ಶೇಟ್ ಸರ್ಜೆಂಟ್ ಅಟ್ಸ್ ಆರ್ಮ್ಸ್ ಆಗಿ ಗಣೇಶ್ ನಾಯಕ್ ನೇಮಕೊಂಡಿದ್ದಾರೆ ನಿಕಟಪೂರ್ವ ಅಧ್ಯಕ್ಷ ಅತುಲ್ ಕಾಮತ್ ಕಾರ್ಯದರ್ಶಿ ಸಿಎ ವಿನಾಯಕ್ ಹೆಗಡೆ ಕೋಶಾಧಿಕಾರಿ ಪವನ್ ಶೆಟ್ಟಿ ಸೇರಿದಂತೆ ಎರಡ್ ಸಾವಿರದ ಐದು ಇಪ್ಪತ್ತಾರನೇ ಸಾಲಿನ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಜಯ ವಿಠಲ್ ಕುಬಾಲ್ ಯೋಗೇಶ್ ಕೊಡ್ಕಣಿ ಡಾಕ್ಟರ್ ವಾಗೀಶ್ ಭಟ್ ಡಾಕ್ಟರ್ ಶ್ರೀದೇವಿ ಭಟ್ ಎಂಬಿ ಪೈ ಶ್ರೀಕಾಂತ್ ಭಟ್ ಜಯಶ್ರೀ ಕಾಮತ್ ಡಾಕ್ಟರ್ ದೀಪಕ್ ನಾಯಕ್ ರಾವ್ ಸಂದೀಪ್ ನಾಯಕ್ ಸತೀಶ್ ನಾಯಕ್ ಯೋಗೇಶ್ ಕಾಮತ್ ಡಾಕ್ಟರ್ ನಮ್ರತಾ ಶಾನ್ಬಾಗ್ ಮೊದಲಾದವರು ಸೇವೆ ಸಲ್ಲಿಸಿದ್ದಾರೆ ಎಂದು ರೋಟರಿ ಕ್ಲಬ್ನ ಸದಸ್ಯ ಎನ್ಆರ್ ಗಜು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ ವೈದ್ಯ ದಿನಾಚರಣೆಯ ಪ್ರಯುಕ್ತ ಜುಲೈ ಒಂದರಂದು ಉತ್ತರ ಕನ್ನಡ ಬ್ಲಡ್ ಬ್ಯಾಂಕಿನಲ್ಲಿ ರಕ್ತ ನೀಡುವ ಮೂಲಕ ನೂತನವಾಗಿ ಅಧಿಕಾರ ವಹಿಸಿಕೊಂಡ ರೋಟರಿ ಪದಾಧಿಕಾರಿಗಳು ರೋಟರಿ ಚಟುವಟಿಕೆಗಳಿಗೆ ಚಾಲನೆ ನೀಡಿ ವೈದ್ಯರ ದಿನ ಆಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ ಕೆನರಾ ಪ್ಲಾಸ್ ನ್ಯೂಸ್ ಕುಮಟಾ